ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಕೌಠ ಬಿ ಗ್ರಾಮದಲ್ಲಿ ಹಾಡಹಗಲೇ ಮಹಿಳೆ ಮೇಲೆ ಹಲ್ಲೆ ಮಾಡಿ ಮನೆ ಕಳ್ಳತನ ಮಾಡಿದ ಕಳ್ಳರು. ಮನೆಯಲ್ಲಿ ಒಬ್ಬಂಟಿಯಾಗಿದ್ದ ಮಹಿಳೆಯನ್ನ ಗಮನಿಸಿ ಮನೆಗೆ ಕನ್ನ ಹಾಕಿದ ಖದೀಮರು ಮಹಿಳೆಗೆ ಚಾಕುಯಿಂದ ಹಲ್ಲೆ ಮಾಡಿ ಬರೋಬ್ಬರಿ 20 ತೊಲಿ ಚಿನ್ನಾಭರಣ ಮತ್ತು ಸುಮಾರು 4 ಲಕ್ಷ ರೂಪಾಯಿ ನಗದು ಕದ್ದೊಯ್ದ ಘಟನೆ ಜಿಲ್ಲೆಯ ಔರಾದ್ ತಾಲೂಕಿನ ಕೌಠ ಬಿ ಗ್ರಾಮದಲ್ಲಿ ನಡೆದಿದೆ. ಈ ಘಟನೆಯಲ್ಲಿ ಗಾಯಗೊಂಡ ಪ್ರೀತಿ ಓಂಕಾರ ಗಾದಗೆ ಎಂಬ ಮಹಿಳೆಗೆ ಬೀದರ್ನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಗ್ರಾಮವು ಸಂತಪೂರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುತ್ತದೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಮನೆಯ ಹಿಂಬಾಗಿಲಿನಿಂದ ಬಂದ ಇಬ್ಬರು ಮುಸುಕುದಾರಿ ದುಷ್ಕರ್ಮಿಗಳಿಂದ ಕೃತ್ಯ ನಡೆದಿರುವುದು ಮೇಲ್ನೋಟಕ್ಕೆ ತಿಳಿದು ಬಂದಿದು. ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟೆ ಆಸ್ಪತ್ರೆಗೆ ಭೇಟಿ ನೀಡಿ ಮಹಿಳೆ ಆರೋಗ್ಯ ವಿಚಾರಿಸಿ ಮಾಹಿತಿ ಪಡೆದರು.
ಸೌಂಡ್ ಬಂದದಂತ ಇವ್ರಿಗೆ. ಬಟ್ ಆ ಸೌಂಡಿಗೆ ಇವ್ರು ಎದ್ದು ನೋಡೋಷ್ಟ್ರಾಗ ಇವ್ರಿಗೆ ಬಂದು ಹೊಡೆದಾರಂತ. ಹೊಡೆದು ಈಗ ಕೊಡೋಂದ್ರೆ ಭಾಳ ಹೊಡೆದಾರಂತ್ರಿ. ಆಮೇಲೆ ಕೈಗೆಲ್ಲ ಚುಚ್ಚಾರಿ ಸೈಡ್, ಕಾಲಿಗೂ ಹೊಡೆದಾರ.
ಅಯ್ಯೋ, ಹಾಂ ಹಾಂ ಹಾಂ.
ತಲೆಗೆ ಜಾಸ್ತಿ ಪೆಟ್ಟಾಗ್ಯದ ಸರ್.
ಚಾಕು ಹೊಡೆದಾರ?
ಅದು ಇದು ಚುಚ್ಚಿ ಗ್ಯಾಸ್ ಮ್ಯಾಗ ಚುಚ್ಚಿ ಕೈ ಮೇಲೆ ಇಟ್ಟಾರಂತ.
ಚಾಕು ಚುಚ್ಚಿ ಗ್ಯಾಸ್ ಮ್ಯಾಗ ಚುಚ್ಚಿ ಚುಚ್ಚಾರ.
ಅಂದ್ರೆ ಅಷ್ಟು ಮಾಡೋರಿಗೆ ಯಾರು ನೋಡಿಲ್ಲ, ಆಜು ಬಾಜು ಒಟ್ಟು ಯಾರು ಇದ್ದಿಲ್ಲ.
ಬಡ್ಗಿ ತಕೊಂಡ್ ನತ್ತಿ ಎಲ್ಲ ಹೊಡೆದಾರ. ಯಾರು ಇಲ್ಲ ಸರ್.
ಇಲ್ಲ, ಅಲ್ಲದು ಮನಿ ದೊಡ್ಡದದ ಸರ್.
ಅದು ಒಂದ್ ದೊಡ್ಡದು ಮನಿ ಅದ ಅದು.
ಹ್ಞೂ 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 ಹಾಂ ಹಾಂ ಹಾಂ.
ಅವ್ರು ಯಾರೂ ಇದ್ದಿಲ್ರಿ ಜಾಸ್ತಿ.
ಹ್ಞೂ ಹ್ಞೂ.
ಅವ್ರ ಸೌಂಡ್ ಸ್ವಲ್ಪ ಆಪ್ರೇಷನ್ ಆಗೈತ್ರಿ ಗಂಟೆಲ್ಲ, ಸೌಂಡ್ನು ಕೇಳಿಸಿಲ್ಲ.
ಥೈರಾಯ್ಡ್.
ಅಂದ್ರೆ ಇದು ಏನು ಹ್ಯಾಂಗಿದ್ರು ಮುಖಕ್ಕೆ ಮಾಸ್ಕ್ ಅದು ಹಾಕೊಂಡಾರ,
ಮಾಸ್ಕ್,
ಹಾಂ, ಮಾಸ್ಕ್
ಹ್ಯಾಂಡ್ ಗ್ಲೌಸ್?
ಮಾಸ್ಕ್, ಹ್ಯಾಂಡ್ ಗ್ಲೋಸ್ ಹಾಕೊಂಡಿದ್ರಂತ.
ಹಾಕೊಂಡಿದ್ರು.
ಇದು ನಮ್ದು ತಮ್ಮವ್ರ ಮನೆಯಲ್ಲಿ ಆಗಿದ್ದಿದ್ದು. ಅವ್ರ ಒಳಗಡೆ ಮನೆ ಒಳಗಡೆ ಇಬ್ಬರು ಮುಸ್ಕುದಾರಿಗಳು ಬಂದು ರಾಬ್ರಿ ಪ್ಲಸ್ ಮರ್ಡರ್ ಮಾಡಿದ್ದಾರೆ ಇಬ್ಬರು. ತುಂಬ ಅಂದರೆ ಬೆಂಕಿಯಿಂದ ಸ್ವಲ್ಪ ಎಲ್ಲ ಕಡೆ ಚಾಕುವಿಂದ ಸುಟ್ಟಿದ್ದಾರೆ. ಮತ್ತು ತುಂಬ ಟಾರ್ಚರ್ ಮಾಡಿದ್ದಾರೆ, ಹೊಡೆದಿದ್ದಾರೆ, ತಲೆಗೆ ಹೊಡೆದಿದ್ದಾರೆ, ಕೈ ಕಾಲಿಗೆಲ್ಲ ಹೊಡೆದಿದ್ದಾರೆ. ಮತ್ತು ಬೀರು ಕೀ ಕೊಡಲಿಲ್ಲ ಅಂದಗೋಸ್ಕರನೇ ಇದು ಇಷ್ಟೊಂದೆಲ್ಲ ಮಾಡಿದ್ದು. ಹೊಡೆದು ಮತ್ತು ಆಮೇಲೆ ಮೊಬೈಲೆಲ್ಲ ಕೆತ್ಕೊಂಡು ಬೀರು ತಗೊಂಡು ಒಳಗಡೆಯಿಂದ ಒಂದು 250 ಗ್ರಾಮಿಂದ ಒಂದು 300 ಗ್ರಾಮ್ ಗೋಲ್ಡ್ ತೊಗೊಂಡೋಗಿದ್ದಾರೆ. ಪ್ಲಸ್ ಒಂದು 3ರಿಂದ 4 ಲಕ್ಷ ರೂಪಾಯಿ ದುಡ್ಡು ಹೋಗಿದೆ ಅದರಿಂದ. ನಾವು ಸಡನ್ನಾಗಿ ನಾವು ಬಂದ ತಕ್ಷಣ ಹೊರ್ಟೋಗಿದ್ದಾರೆ. ನೋಡಲಿಲ್ಲ ನಾವು ಯಾರು ಅಂತ ಗೊತ್ತಾಗಲಿಲ್ಲ. ಅವರೇ ಓಪನ್ ಮಾಡಿ ಮತ್ತೆ ಇಮಿಡಿಯೇಟ್ಲಾಗಿ ಹಾಸ್ಪಿಟಲ್ ಕರ್ಕೊಂಡು ತಂದಿದ್ದೆ ನಾವು. ಇನ್ಸಿಡೆಂಟ್ ಇಲ್ಲ, ನಾವು ನೋಡಲೇ ಇಲ್ಲ. ಅವರು ಇವ್ರು ಒಂದು ಡೋರ್ ಓಪನ್ ಮಾಡಿದ ಮೇಲೆ ಗೊತ್ತಾಗಿದ್ದು. ಬ್ಯಾಕ್ ಸೈಡ್ ಡೋರಿಂದ ಅವರು ಓಪನ್ ಮಾಡಿ ಈ ಥರ ಮಾಡಿಸ್ಕೊಂಡೋಗಿದ್ದು.